ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ವೈರಿನಾಶಕ್ಕೆ, ಶತ್ರುವಿನ ನಾಶ ಮಾಡೋದಕ್ಕೆ ಒಂದು ಕಾಳಿ ಭಗವತಿಯ ಮಹಾ ಮೂಲ ಮಂತ್ರವನ್ನು ತಗೊಂಡು ಬಂದಿದ್ದೀನಿ. ಇದನ್ನು ಏನಾದರೂ ನೀವು ಚಾಚೂ ತಪ್ಪದೆ ಈ ಕ್ರಿಯೆಯನ್ನು ನೀವು ಮಾಡಿದ್ದೇ ಆದಲ್ಲಿ ನಿಮಗೆ ಶತ್ರು ಅಂತ ಯಾರ್ಯಾರೂ ಇರೋದಿಲ್ಲ. ಅಷ್ಟು ಬಲಿಷ್ಠಕರವಾಗಿದೆ ಮತ್ತು ಅಷ್ಟೇ ಘೋರವಾಗಿದೆ. ಇದನ್ನು ಹೇಗೆ ಮಾಡೋದು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಾ ಇರೋ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಬನ್ನಿ ಇದರ ವಿಧಿ ವಿಧಾನ ತಿಳ್ಕೊಣ. ಮೊದಲಿಗೆ ಯಾರು ಶತ್ರುಗಳು ತುಂಬ ಕಿರಿಕಿರಿ ಮಾಡ್ತಾ ಇರ್ತಾರೋ, ತುಂಬ ಟಾರ್ಚರ್ ಕೊಡ್ತಾ ಇರ್ತಾರೋ ಅಂಥ ಶತ್ರುಗಳಿಗೆ ಇದು ರಾಮಬಾಣ. ಈಗ ಆಫೀಸ್ನಲ್ಲಿ ತುಂಬ ಜನ ಶತ್ರುಗಳಿರ್ತಾರೆ, ಮನೆಯಲ್ಲಿ ಶತ್ರುಗಳಿರ್ತಾರೆ, ಹಿತಶತ್ರುಗಳಿರ್ತಾರೆ, ಅಕ್ಕಪಕ್ಕದಲ್ಲಿರ್ತಾರೆ, ಜೊತೆಲೇ ಇರ್ತಾರೆ, ಒಂದೇ ತಟ್ಟೆಲಿ ಅನ್ನ ತಿಂತಾ ಇರ್ತಾರೆ. ಅವರು ನಾವು ಬೆಳೀತಾ ಇದ್ದರೆ ನಾವು ಬೆಳೆಯೋದನ್ನು ಸಹಿಸೋದಿಲ್ಲ. ಹೇಗಾದರೂ ಸರಿ ಇವನ್ನ ಹಾಳು ಮಾಡಬೇಕು, ಇವರನ್ನು ಹಾಳು ಮಾಡಬೇಕು, ಇವರು ನನ್ನ ಮುಂದೆ ಉದ್ಧಾರ ಆಗಬಾರ್ದು ಅಂತ ತುಂಬ ಪ್ರಯತ್ನಗಳು ಪಡ್ತಾ ಇರ್ತಾರೆ. ಏನು ಪ್ರಯತ್ನ? ಆ ದೇವ್ರಿಗೆ ಹೋಗೋದು, ಈ ದೇವ್ರಿಗೆ ಹೋಗೋದು, ಅಲ್ಲಿ ಮಾಟ ಮಂತ್ರ, ಇಲ್ಲಿ ಮಾಟ ಮಂತ್ರ, ಯಥಾ ಸುಮ್ಮನೆ ಮಾಡಿಸ್ತಾ ಇರೋದು. ನಿಂಬೆ ಹಣ್ಣುಗಳನ್ನ ತಂದು ಮನೆ ಬಾಗಿಲಿಗೆ ಹಾಕೊಡೋದು, ಇಲ್ಲವ ಮನೆಯಲ್ಲಿರೋರು ತಂದು ದೇವ್ರ ಮನೇಲಿಡೋದು, ಇಲ್ಲ ಜ್ಯೂಸ್ನಲ್ಲಿ ಹಾಕೊಡೋದು, ಹಿಂಗೆಲ್ಲ ಚಿತ್ರ ಹಿಂಸೆ ಕೊಡ್ತಾ ಇರ್ತಾರೆ. ಇದರಿಂದ ಯಾವುದೇ ಲೆಕ್ಕಾಚಾರ ಹಾಕ್ಕೊಂಡು ಯಾವುದೇ ಕೆಲಸ ಮಾಡಿದ್ರೂ ಕೈಗೂಡಲ್ಲ. ಆವಾಗವಾಗ ಹುಷಾರು ತಪ್ಪು ಬೀಳ್ತಾ ಇರ್ತೀರ, ಏನೋ ಮಾಡಬೇಕು ಅಂದ್ಕೊಳ್ತೀರಾ, ಮನಸ್ಸು ಒಲ್ಲ ಅನ್ನತ್ತೆ, ಬೇಡ ಅನ್ನತ್ತೆ, ಯಾಕೆ ಹೀಗೆಲ್ಲ ಆಗ್ತೈತೆ ಅಂತ ಎಲ್ಲೋ ಕೇಳ್ಕೊಂಡು ಬಂದ್ರೂ ನಿಮ್ಮಲ್ಲಿ ಮಾಟ ಮಂತ್ರ ಪ್ರಯೋಗ ಆಗಿದೆ, ಇಂಥವ್ರು ಮಾಡೋರೆ ಅಂಥವ್ರು ಮಾಡೋರೆ ಅಂತ ಹೇಳ್ತಾ ಇರ್ತಾರೆ ಹೊರತು ಅದರಿಂದ ಬಗೆಹರಿಸ್ಕೊಳ್ಳೋಕ್ಕಾಗಲ್ಲ. ನಾವು ಏನು ಕಷ್ಟಪಟ್ಟಿದ್ದೀವೋ ಅವರು ಅದನ್ನೇ ಅನುಭವಿಸ್ಬೇಕು. ಅಥವಾ ನಮ್ಮ ಜೋಲಿಗೆ ಅವರು ಬರಬಾರ್ದು, ನಮ್ಮನ್ನ ಇಷ್ಟೆಲ್ಲ ಮಾಡೋರು ಅಂದರೆ ಅವರು ನಾಶ ಆಗಬೇಕು ಅಂತ ಶತಾಯ ಗತಾಯ ನೀವು ಪ್ರಯತ್ನ ಪಡ್ತಾ ಇರ್ತೀರ, ಆಗೋದಿಲ್ಲ. ಅದಕ್ಕೆ ಇಷ್ಟೇ ಸಿಂಪಲ್, ಒಂದು ತಾಮ್ರದ ತಗಡನ್ನು ತಗೊಂಡು ಬನ್ನಿ. ತಂದು ಶನಿವಾರದ ದಿನ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ನಾ ಡಿಸ್ಪ್ಲೇ ಮೇಲೆ ಏನು ಒಂದು ಯಂತ್ರವನ್ನು ಕೊಟ್ಟಿದ್ದೀನಿ, ಆ ಯಂತ್ರವನ್ನು ಬರೆಯಿರಿ. ಬರೆದು ಆದ ಮೇಲೆ ಸ್ನೇಹಿತರೆ, ಈ ಕ್ರಿಯೆ ಮಾಡುವಾಗ, ಬರೆಯುವಾಗ ಮತ್ತು ಮಂತ್ರ ಪಠನೆ ಮಾಡುವಾಗ ಎಳ್ಳೆಣ್ಣೆ ದೀಪ ನಿಮ್ಮ ಮುಂದೆ ಉರಿತಾ ಇರಬೇಕು. ಎಲ್ಲಿ ತನಕ? ಮಂತ್ರ ಪಠನೆ ಮುಗಿಯೋ ತನಕ. ಮಂತ್ರ ಪಠನೆ ಮುಗಿದ ಮೇಲೆ, ಈ ಕ್ರಿಯೆಯೆಲ್ಲ ಆದ ಮೇಲೆ ಆ ಎಳ್ಳೆಣ್ಣೆ ದೀಪನ ತೆಗೆದುಕೊಂಡು ಹೋಗಿ ಹೊರಗಡೆ ಇಟ್ಟುಬಿಡಿ ಸಾಕು. ಹೊರಗಡೆ ಇಟ್ಟುಬಿಟ್ರೆ ಅದು ಆಮೇಲೆ ಶಾಂತಿ ಆಗಿಬಿಡುತ್ತೆ. ಯಂತ್ರವನ್ನು ಬರೆದು ಆದ ಮೇಲೆ ಆ ಯಂತ್ರವನ್ನು ಫೋಲ್ಡ್ ಮಾಡಿ ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಂಡು ಇವಾಗ ಒಂದು ಮಂತ್ರ ಕೊಡ್ತೀನಿ. ಈ ಮಂತ್ರವನ್ನು ನೀವು ನೂರ ಎಂಟು ಸಾರಿ ಪಠನೆ ಮಾಡಬೇಕು. ಅಮುಖಿ ಅನ್ನುವ ಜಾಗದಲ್ಲಿ ಶತ್ರುವಿನ ಹೆಸರನ್ನು ಬರೆಯಬೇಕು. ಮತ್ತು ತಾಯತದಲ್ಲೂ ಕೂಡ, ಅಂದರೆ ಯಂತ್ರದಲ್ಲೂ ಕೂಡ ಅಲ್ಲಿ ಓಂ ಕಾಳಿ ಕರಾಳಿ ಅಂತ ಆದ ಮೇಲೆ ಕೆಳಗಡೆ ಶತ್ರುವಿನ ಹೆಸರು ಅಂತ ಬರೆದಿದ್ದೀನಿ. ಅಲ್ಲಿ ನಿಮ್ಮ ಶತ್ರುವಿನ ಹೆಸರನ್ನು ಬರೀಬೇಕು. ಬರೆದು ಮಂತ್ರ ಪಠನೆ ಮುಗಿದ ಮೇಲೆ ಆ ಯಂತ್ರವನ್ನು ತೆಗೆದುಕೊಂಡು ಹೋಗಿ ಆ ತಾಮ್ರದ ತಗಡನ್ನು ನಿಮ್ಮ ವೈರಿ, ನಿಮ್ಮ ಶತ್ರು ಎಲ್ಲಿ ಓಡಾಡ್ತಾರೋ ಆ ಜಾಗದಲ್ಲಿ, ಅಕ್ಕಪಕ್ಕದಲ್ಲಿ, ಅವರ ಮನೆಯ ಪಕ್ಕ ಎಲ್ಲಾದರೂ ಸರಿ ಮಣ್ಣಿನಲ್ಲಿ ಹೂಳಿ ಬಂದಿದ್ದೇ ಆದಲ್ಲಿ ನಿಮ್ಮ ಶತ್ರು ಸಂಪೂರ್ಣ ನಾಶ ಆಗೋದ್ರಲ್ಲಿ ಯಾವುದೇ ರೀತಿ ಸಂಶಯ ನಿಮಗೆ ಬೇಡ. ಅದಕ್ಕೆ ಮಂತ್ರ ಹೀಗಿದೆ: ಓಂ ನಮೋ ಭಗವತಿ ಕಾಳಿ ಕರಾಳಿ ಮಹಾರುದ್ರಕಾಳಿ ರುಂಡ ಮುಂಡ ಚಂಡ ಚಾಮುಂಡೇಶ್ವರಿ ಅಮುಖಿ ಸಂಹಾರಿಣಿ ಕಾಳಿ ಮಹಾಕಾಳಿ ಶಸ್ತ್ರ ಹಸ್ತಕಾಳಿ ಓಂ ರೀಂ ಇರೀಂ ಕ್ಲೀಂ ಫಟ್ ಸ್ವಾಹ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ನಮೋ ಭಗವತಿ ಕಾಳಿ ಕರಾಳಿ ಮಹಾರುದ್ರಕಾಳಿ ರುಂಡ ಮುಂಡ ಚಂಡ ಚಾಮುಂಡೇಶ್ವರಿ ಅಮುಖಿ ಸಂಹಾರಿಣಿ ಕಾಳಿ ಮಹಾಕಾಳಿ ಶಸ್ತ್ರ ಹಸ್ತಕಾಳಿ ಓಂ ರೀಂ ಇರೀಂ ಕ್ಲೀಂ ಫಟ್ ಸ್ವಾಹ. ಈ ಮಂತ್ರವನ್ನು ನೂರ ಎಂಟು ಸಾರಿ ಪಠನೆ ಮಾಡಬೇಕಾಗುತ್ತೆ. ಮಾಡಿ ಅದನ್ನು ಮಾಡಿದ್ದೇ ಆದಲ್ಲಿ ಖಂಡಿತ ನಿಮ್ಮ ಶತ್ರು ನಾಶ ಆಗ್ತಾರೆ.